ಶ್ರೀ ಗಣೇಶ ಪುರಾಣ ಅಧ್ಯಾಯ 18. ಸಿದ್ಧಿಕ್ಷೇತ್ರ ಮಹಾತ್ಮ್ಯ ಮತ್ತು ಮಧು ಕೈಟಭ ವಧ. ಭೃಗು ಹೇಳುತ್ತಾರೆ, ಸಿದ್ಧಿಕ್ಷೇತ್ರವೆಂಬ ಹೆಸರಿನ ಕ್ಷೇತ್ರದಲ್ಲಿ ವಿಷ್ಣುವು ತಪಶ್ಚರ್ಯ ನಡೆಸಿದನು. ಅಲ್ಲಿ ಅವನು ವಿಧಿಪೂರ್ವಕ ಗಣಪತಿಯ ಷಡಕ್ಷರ ಮಂತ್ರದ ಜಪ ಮಾಡಿದನು. ಮೊದಲು ಅವನು ಬಾಣದಿಂದ ಕೂರುವ ಸ್ಥಳವನ್ನು ದಿಗ್ಬಂಧನೆ ಮಾಡಿದನು. ಆಮೇಲೆ ಭೂತಶುದ್ಧಿ ಮಾಡಿ ಆಗಮೋಕ್ತ ವಿಧಿಪೂರ್ವಕ ಭಕ್ತಿಪೂರ್ವಕ ಆ ಮಂತ್ರದ ಜಪವನ್ನು 100 ವರ್ಷಗಳವರೆಗೆ ಏಕನಿಷ್ಠೆಯಿಂದ ಮಾಡಲು ಅವನ ತಪಸ್ಸಿಗೆ ಗಣಪತಿಯು ಪ್ರಸನ್ನನಾದನು. ಮತ್ತು ವಿಷ್ಣುವಿಗೆ, ಹೇ ಗರುಡಧ್ವಜ, ನಿನ್ನ ತಪಶ್ಚರ್ಯಕ್ಕೆ ನಾನು ಮೆಚ್ಚಿರುವೆ. ನೀನು ನಿನಗೆ ಬೇಕಾದವರ ಬೇಡು. ನೀನು ಈ ಮೊದಲೇ ನನ್ನ ನಾಮಸ್ಮರಣೆ ಮಾಡಿದ್ದರೆ ನಿನಗೆ ಯುದ್ಧದಲ್ಲಿ ಅಪಜಯವೇ ಆಗುತ್ತಿದ್ದಿಲ್ಲ ಅಂದನು. ಇದನ್ನು ಕೇಳಿ ವಿಷ್ಣುವು ಗಣಪತಿ ಸ್ತುತಿ ಮಾಡಿ ಮಧು ಕೈಟಭರ ವಧೆಯ ಸಲುವಾಗಿ ವರ ಬೇಡಿದನು. ಇದಲ್ಲದೆ ಇನ್ನು ಯಾರಾದರೂ ದೈತ್ಯರು ಉತ್ಪನ್ನರಾದರೆ ಅವರ ನಾಶದ ಸಲುವಾಗಿ ಶಕ್ತಿ ದಯಪಾಲಿಸಲು ವರಬೇಡಿದನು. ಭೃಗು ಹೇಳುತ್ತಾರೆ, ರಾಜ, ಯಾವ ಸ್ಥಳದಲ್ಲಿ ವಿಷ್ಣುವಿಗೆ ವರಪ್ರಾಪ್ತಿಯಾಯಿತೋ ಆ ಸ್ಥಳದಲ್ಲಿ ವಿಷ್ಣು ಒಂದು ದೊಡ್ಡ ಸುಂದರ 4 ದ್ವಾರಗಳಿರುವ ದೇವಾಲಯವನ್ನು ನಿರ್ಮಿಸಿದನು. ಅದರೊಳಗೆ ಗಂಡಕಿ ನದಿಯಲ್ಲಿರುವ ಶಿಲೆಯಿಂದ ಶ್ರೀ ಗಜಾನನನ ಮೂರ್ತಿಯನ್ನು ಸಿದ್ಧಪಡಿಸಿ ಸ್ಥಾಪಿಸಿದನು. ವಿಷ್ಣುವಿಗೆ ಅಲ್ಲಿ ಸಿದ್ಧಿ ಪ್ರಾಪ್ತಿಯಾದ ಕಾರಣ ಆ ಸ್ಥಳಕ್ಕೆ ಎಲ್ಲ ದೇವತೆಗಳು ಸಿದ್ಧಿವಿನಾಯಕ ಎಂಬ ಹೆಸರನ್ನಿಟ್ಟರು. ಕೆಲ ದಿನಗಳ ನಂತರ ಸಿದ್ಧಿವಿನಾಯಕ ಕ್ಷೇತ್ರವು ತ್ರಿಭುವನದಲ್ಲೇ ಪ್ರಸಿದ್ಧಿಯಾಯಿತು. ಇತ್ತ ವಿಷ್ಣುವು ಪುನಃ ಮಧು ಕೈಟಭರ ಸಂಗಡ ಯುದ್ಧ ಮಾಡಲು ಹೋದನು. ಅನೇಕ ದಿನಗಳವರೆಗೆ ಯುದ್ಧ ನಡೆದ ಮೇಲೆ ಒಂದು ದಿನ ವಿಷ್ಣುವು, ಹೇ ದೈತ್ಯರೇ, ನೀವು ನನ್ನಿಂದ ಅನೇಕ ಪೆಟ್ಟುಗಳನ್ನು ತಿಂದಿರಿ, ಆದರೂ ತಾವು ಹಿಂಜರಿಯಲಿಲ್ಲ. ತಮ್ಮ ಇಂತಹ ಧೈರ್ಯವನ್ನು ನೋಡಿ ನನಗೆ ಆನಂದವಾಗಿದೆ. ಆದ ಕಾರಣ ತಾವು ತಮಗೆ ಬೇಕಾದ ವರ ಕೇಳಿರಿ ಅಂದನು. ಆ ಮಾತನ್ನು ಕೇಳಿದ ಆ ದೈತ್ಯರು ನಗುತ್ತಾ, ನೀನೇ ನಮ್ಮಿಂದ ನಿನಗೆ ಬೇಕಾದ ವರ ಪಡೆದುಕೋ, ಏಕೆಂದರೆ ಯಾರು ಇಷ್ಟು ದಿನಗಳವರೆಗೆ ನಮ್ಮ ಕೂಡ ಯುದ್ಧ ಮಾಡಲಿಲ್ಲ, ಬದುಕಲಿಲ್ಲ. ನೀನು ಅನೇಕ ದಿನಗಳವರೆಗೆ ಯುದ್ಧ ಮಾಡಿದೆ, ಕಾರಣ ನಿನ್ನ ಪರಾಕ್ರಮಕ್ಕೆ ನಮಗೆ ಅತಿ ಆನಂದವಾಗಿದೆ ಎಂದರು. ಈ ರೀತಿ ಮಾಯೆಯಿಂದ ಮೋಹಿತರಾದ ರಾಕ್ಷಸರು ವರ ಕೊಡಲು ಪ್ರವೃತ್ತರಾದರು. ಆಗ ವಿಷ್ಣು, ಹೇ ದೈತ್ಯರೇ, ನೀವು ವರ ಕೊಡುವುದಾದರೆ ನೀವು ನನ್ನ ಕೈಯಿಂದ ಮರಣ ಹೊಂದುವ ವರ ಕೊಡಿರಿ ಎಂದು ಬೇಡಿಕೊಂಡನು. ಆಗ ಅವರಿಗೆ ಜ್ಞಾನೋದಯವಾಯಿತು. ಅವರು ಆಗ ವಿಷ್ಣುವಿಗೆ, ಹೇ ಗರುಡಧ್ವಜ, ನಿನ್ನ ಪ್ರತಾಪವು ಬಹಳವಿದೆ. ನಿನ್ನ ಕೈಯಿಂದ ನಾವು ಮರಣ ಹೊಂದಿದರೆ ನಮಗೆ ಮೋಕ್ಷ ಪದ ದೊರೆಯುವುದು. ಕಾರಣ ನೀನು ಸಂಶಯವಿಲ್ಲದೆ ನಮ್ಮನ್ನು ಸಂಹರಿಸು. ಆದರೆ ಎಲ್ಲಿ ಜಲವಿಲ್ಲವೋ ಅಲ್ಲಿ ಮಾತ್ರ ನಮ್ಮ ಪ್ರಾಣವನ್ನು ತೆಗೆ ಎಂದರು. ಮುಂದೆ ವಿಷ್ಣುವು ತನ್ನ ತೊಡೆಯ ಮೇಲೆ ಅವರನ್ನು ತನ್ನ ಸುದರ್ಶನ ಚಕ್ರದಿಂದ ಸಂಹರಿಸಿದನು. ಅಧ್ಯಾಯ 9. ಭೀಮರಾಜನ ಕಥೆ.
ಬ್ರಹ್ಮದೇವನು ವ್ಯಾಸನ ವಿನಂತಿ ಮೇರೆಗೆ ಗಣಪತಿಯ ಮಹಾತ್ಮೆಯ ಬಗ್ಗೆ ಇನ್ನೊಂದು ಬಹುದೊಡ್ಡ ರಮ್ಯ ಕಥೆ ಹೇಳಲು ಆರಂಭಿಸಿದನು. ಪೂರ್ವದಲ್ಲಿ ವಿದರ್ಭ ದೇಶದಲ್ಲಿ ಕೌಂಡಿನ್ಯ ಎಂಬ ನಗರದಲ್ಲಿ ಮಹಾಪರಾಕ್ರಮಿ ದಾನಶೂರ ಇರುವ ಒಬ್ಬ ದೊಡ್ಡ ಭೀಮ ರಾಜನಿದ್ದನು. ಅವನಿಗೆ ಅನೇಕ ಮಂಡಲೀಕ ಅರಸರು ಕಪ್ಪ ಕಾಣಿಕೆಗಳನ್ನು ಸಲ್ಲಿಸುತ್ತಿದ್ದರು. ಅವನು ಎಲ್ಲಿಯಾದರೂ ಪ್ರಯಾಣ ಬೆಳೆಸಿದರೆ ಅವನ ಹಿಂದಿನಿಂದ 10 ಕೋಟಿ ಆನೆಗಳು, ಕುದುರೆಗಳು ಕಾಲುದಳ ಹೋಗುತ್ತಿದ್ದವು. ಸಾವಿರಾರು ಬ್ರಾಹ್ಮಣರು ಅವನ ಆಶ್ರಯದಲ್ಲಿದ್ದರು. ಅವನಿಗೆ ಅತಿ ಲಾವಣ್ಯವತಿ ಭಾಗ್ಯವತಿಯಾದ ಚಾರುಹಾಸಿನಿ ಎಂಬ ಹೆಸರಿನ ಪತ್ನಿ ಇದ್ದಳು. ಆಕೆಯು ಪತಿವ್ರತೆಯಾಗಿದ್ದು ದಿನವೂ ದೇವ ಬ್ರಾಹ್ಮಣರನ್ನು ಪೂಜಿಸುತ್ತಿದ್ದಳು ಮತ್ತು ಪತಿಯ ಆಜ್ಞೆಯಂತೆ ನಡೆಯುತ್ತಿದ್ದಳು. ಆ ರಾಣಿಗೆ ಪುತ್ರ ಸಂತಾನವಿಲ್ಲದ್ದರಿಂದ ಆಕೆಯು ಬಹಳ ದುಃಖಿಸುತ್ತಿದ್ದಳು. ಆಕೆಯು ದುಃಖಿಸುವುದನ್ನು ನೋಡಿ ಭೀಮರಾಜನಿಗೂ ಅತಿ ದುಃಖವಾಯಿತು. ಒಂದು ದಿನ ರಾಜನು ತನ್ನ ಪತ್ನಿಗೆ, ಪ್ರಿಯೇ, ನಮಗೆ ಪುತ್ರನಾಗದಿದ್ದರೆ ಈ ರಾಜ್ಯವಾದರೂ ಏಕೆ? ಕಾರಣ ನಾವು ಅರಣ್ಯಕ್ಕಾದರೂ ಹೋಗುವ. ಯಾರಿಗೆ ಮಕ್ಕಳಾಗುವುದಿಲ್ಲವೋ ಅವರಿಗೆ ಸ್ವರ್ಗ ಪ್ರಾಪ್ತಿ ಆಗುವುದಿಲ್ಲವೆಂದು ಶಾಸ್ತ್ರ ಹೇಳುವುದು. ಯಾರಿಗೆ ಮಕ್ಕಳಿಲ್ಲವೋ ಅವರಿಂದ ದೇವರು ದ್ರವ್ಯವನ್ನು ತೆಗೆದುಕೊಳ್ಳುವುದಿಲ್ಲ ಮತ್ತು ಶ್ರಾದ್ದದಲ್ಲಿಯ ಅನ್ನೋದಕವನ್ನು ಪಿತೃರು ತೆಗೆದುಕೊಳ್ಳುವುದಿಲ್ಲ. ನಮ್ಮ ಜನ್ಮವೂ ವ್ಯರ್ಥವಾಯಿತು. ಈ ಉತ್ತಮ ಕುಲ, ಈ ಉತ್ತಮ ಗೃಹ, ಈ ಉತ್ತಮ ರಾಜ್ಯ ಭೋಗ ನನಗೆ ಎಲ್ಲವೂ ಬೇಡವಾಗಿದೆ. ಈ ರೀತಿ ಹೇಳಿದನು. ಆಮೇಲೆ ಮನೋರಂಜನ ಮತ್ತು ಸುಮಂತ ಎಂಬ ತನ್ನ ಮಂತ್ರಿಗಳನ್ನು ಕರೆಕಳಿಸಿ, ಹೇ ಮಂತ್ರಿಗಳೇ, ಇನ್ನು ಮುಂದೆ ಈ ಎಲ್ಲ ನನ್ನ ರಾಜ್ಯವನ್ನು ನೀವೇ ಆಳಿರಿ. ನಮ್ಮ ಪಾಪವು ಬಹುದೊಡ್ಡದಿರುವುದರಿಂದಲೇ ಇಹಲೋಕದಲ್ಲಾಗಲಿ ಮತ್ತು ಪರಲೋಕದಲ್ಲಾಗಲಿ ಸುಖ ಸಂತೋಷಗಳನ್ನು ಕೊಡುವ ಪುತ್ರ ಸಂತಾನವಾಗಲಿಲ್ಲ. ನಾವು ಅರಣ್ಯಕ್ಕೆ ಹೋಗುವೆವು ಎಂದು ಹೇಳಿದರು. ಆ ಮಂತ್ರಿಗಳು ಒಳ್ಳೆಯ ಬುದ್ಧಿವಂತರು ಮತ್ತು ನೀತಿ ಶಾಸ್ತ್ರವನ್ನು ಅರಿತವರೂ ಆಗಿದ್ದರು. ಕೆಲ ದಿನಗಳ ತರುವಾಯ ರಾಜನು ಒಂದು ಶುಭ ದಿವಸವನ್ನು ನೋಡಿ ಬ್ರಾಹ್ಮಣರಿಗೆ ಅನೇಕ ವಸ್ತು, ಹಣ, ದಾನ ಧರ್ಮ ಮಾಡಿ ತನ್ನ ಪತ್ನಿಯೊಂದಿಗೆ ಅರಣ್ಯಕ್ಕೆ ಹೋದನು. ಅರಣ್ಯದಲ್ಲಿ ಅಡ್ಡಾಡುತ್ತಿರಲು ಒಂದು ಸುಂದರ ಸರೋವರವನ್ನು ಕಂಡನು. ಆ ಸರೋವರದ ದಂಡೆಗುಂಟ ಫಲಪುಷ್ಪಗಳ ಅನೇಕ ವೃಕ್ಷಗಳಿದ್ದವು. ಆ ವೃಕ್ಷಗಳ ನಡುವೆ ಒಂದು ಋಷಿಯ ಆಶ್ರಮ ಕಂಡನು. ಆ ಆಶ್ರಮದಲ್ಲಿ ಸಿಂಹ ಮತ್ತು ಆನೆ, ಹಾವು ಮತ್ತು ಮುಂಗುಸಿ, ಬೆಕ್ಕು ಮತ್ತು ಇಲಿ ಇವು ತಮ್ಮ ಜಾತಿ ವೈರ್ಯವನ್ನು ಮರೆತು ಏಕತ್ರದಿಂದ ಆಟವಾಡುವುದನ್ನು ಕಂಡನು. ಈ ಆಶ್ರಮದಲ್ಲಿ ದರ್ಭೆಯ ಆಸನದ ಮೇಲೆ ವಿಶ್ವಾಮಿತ್ರ ಋಷಿ ಕುಳಿತಿದ್ದನು ಮತ್ತು ಅವರ ಸುತ್ತಮುತ್ತಲೂ ಅವರ ಅನೇಕ ಶಿಷ್ಯಂದಿರು ಕುಳಿತು ವೇದಾಧ್ಯಯನ ನಡೆಸಿದ್ದರು. ಈ ರೀತಿ ಪುಣ್ಯವಾನ್ ಋಷಿಯನ್ನು ನೋಡಿ ರಾಜರಾಣಿಯರು ದಂಡವತ್ ಪ್ರಣಾಮ ಮಾಡಿದರು. ಆಗ ವಿಶ್ವಾಮಿತ್ರನು ಅವರ ಮನಸ್ಸಿನಲ್ಲಿಯ ಇಚ್ಛೆಯನ್ನು ತಿಳಿದುಕೊಂಡು ಅವರನ್ನು ಕರೆದುಕೊಂಡು ಆಸನದ ಮೇಲೆ ಕುಳ್ಳಿರಿಸಿದನು. ಆಮೇಲೆ ವಿಶ್ವಾಮಿತ್ರನು, ರಾಜ, ನಿನ್ನ ಕಲ್ಯಾಣವಾಗಲಿ, ನಿನಗೆ ಉತ್ತಮ ಗುಣವಾನ್ ಕೀರ್ತಿವಾನ್ ಆದಂಥ ಮಗನಾಗಲಿ. ರಾಜ, ನೀನು ಎಲ್ಲಿಂದ ಬಂದೆ, ನಿನ್ನ ಊರು ಯಾವುದು ಎಂದು ಕೇಳಿದನು. ಆಗ ರಾಜನು, ಋಷಿರಾಜ, ನಾನು ವಿದರ್ಭ ದೇಶದ ಕೌಂಡಿನ್ಯ ನಗರದ ಭೀಮರಸನು. ನಾನು ಪುತ್ರ ಪ್ರಾಪ್ತಿಯ ಸಲುವಾಗಿ ತಪಶ್ಚರ್ಯ, ದಾನ, ವ್ರತ ಮುಂತಾದವುಗಳನ್ನು ಬಹಳವಾಗಿ ಮಾಡಿದೆನು. ಆದರೆ ನನ್ನ ಪೂರ್ವಜನ್ಮದ ಬಲವತ್ತರ ಪಾಪದ ಮೂಲಕ ನನಗೆ ಪುತ್ರ ಪ್ರಾಪ್ತಿಯಾಗಲಿಲ್ಲ.
ಕಾರಣ ನಾನು ರಾಜ್ಯ ತ್ಯಜಿಸಿ ಅರಣ್ಯಕ್ಕೆ ಬಂದಿರುವೆ. ನನ್ನ ಸುದೈವದಿಂದ ಈಗ ತಮ್ಮ ದರ್ಶನವಾಯಿತು ಮತ್ತು ಈಗ ತಮ್ಮ ಆಶೀರ್ವಾದದಿಂದ ನನಗೆ ಖಚಿತವಾಗಿ ಗುಣವಾನ್ ಪುತ್ರನಾಗುವನು. ಇದರಲ್ಲಿ ಸಂಶಯವೇ ಇಲ್ಲ. ಸಾಧುಗಳ ಸಮಾಗಮದ ಫಲ ತಕ್ಷಣ ದೊರೆಯುವುದು, ಇದು ನಿಜವಿದೆ. ಆದರೆ ಇಲ್ಲಿಯವರೆಗೂ ಸಂತತಿ ಏಕೆ ಆಗಲಿಲ್ಲ? ಪೂರ್ವಜನ್ಮದಲ್ಲಿ ಅಂತಹ ಯಾವ ಪಾಪವು ನನ್ನಿಂದ ಘಟಿಸಿದೆ? ತಾವು ದಯವಿಟ್ಟು ಹೇಳಬೇಕು ಎಂದು ಪ್ರಾರ್ಥಿಸಿದನು. ಆಗ ವಿಶ್ವಾಮಿತ್ರನು, ರಾಜ, ನೀನು ಸಂಪತ್ತಿನ ಗರ್ವದಿಂದ ಅಂಧನಾಗಿ ಕುಲಾಚಾರವನ್ನು ಬಿಟ್ಟು ವೇದಶಾಸ್ತ್ರ, ಪುರಾಣ ಮತ್ತು ಲೌಕಿಕ ವಿಷಯದ ಉತ್ತಮ ಜ್ಞಾನ ಯಾರಿಗಿರುವುದೋ ಅವರು ನಿತ್ಯ ನಿಯಮದಿಂದ ಶ್ರೀ ಗಣಪತಿಯನ್ನು ಪೂಜಿಸುತ್ತಾರೆ. ರಾಜ, ನೀನು ಸಂಪತ್ತಿನ ಗರ್ವದಿಂದ ಅಂಧನಾಗಿ ಕುಲಾಚಾರವನ್ನು ಬಿಟ್ಟೆ. ವೇದಶಾಸ್ತ್ರ, ಪುರಾಣ ಮತ್ತು ಲೌಕಿಕ ವಿಷಯದ ಉತ್ತಮ ಜ್ಞಾನ ಯಾರಿಗಿರುವುದೋ ಅವರು ನಿತ್ಯ ನಿಯಮದಿಂದ ಶ್ರೀ ಗಣಪತಿಯನ್ನು ಪೂಜಿಸುತ್ತಾರೆ. ಗಣಪತಿಯೇ ನಿನ್ನ ಕುಲದೇವರಾಗಿರುವಾಗ ನೀನು ಅವನ ಪೂಜೆಯನ್ನು ಮಾಡಲಿಲ್ಲ. ಆದ್ದರಿಂದ ಆ ದೇವಾಧಿದೇವನು ನಿನ್ನ ಮೇಲೆ ಕೋಪಗೊಂಡಿರುವನು. ಆದ ಕಾರಣ ನಿನಗೆ ಸಂತತಿಯಾಗಲಾರದು. ನಿನ್ನ ಪೂರ್ವದ ವೃತ್ತಾಂತವನ್ನು ಏಕಚಿತ್ತದಿಂದ ಕೇಳು. ನಿನ್ನ ಏಳನೆಯ ಪೂರ್ವಜ ಭೀಮ ಎಂಬ ಹೆಸರಿನ ಅರಸನಿದ್ದನು. ಅವನಿಗೆ ಕಮಲ ಎಂಬ ಹೆಸರಿನ ಪತ್ನಿ ಇದ್ದಳು. ಆ ರಾಜನಿಗೆ ಬಹಳ ದಿನಗಳ ಮೇಲೆ ಒಬ್ಬ ಮಗ ಜನಿಸಿದನು. ಅವನು ಜನ್ಮತಃ ಮೂಕ ಹಾಗೂ ಕಿವುಡನಿದ್ದನು. ಇಷ್ಟೇ ಅಲ್ಲ, ಅವನ ಮೈತುಂಬಾ ಹುರುಕು, ಕಜ್ಜಿ, ಕುರುಗಳಾಗಿದ್ದವು ಮತ್ತು ಅವುಗಳಿಂದ ಕೀವು, ರಕ್ತವು ಒಂದೇ ಸಮನೆ ಸೋರುತ್ತಿತ್ತು. ಅಲ್ಲದೆ ದುರ್ಗಂಧನಾಥವು ಹುಟ್ಟಿತ್ತು. ಇದಲ್ಲದೆ ಅವನ ದೇಹ ಕುಗ್ಗಿ ಬೆನ್ನು ಗೂನು ಉಳ್ಳವನಾಗಿದ್ದನು. ಈ ಪ್ರಕಾರ ಇಂಥ ಪುತ್ರನು ನನಗೆ ಆಗಿರುವನು ಎಂದು ಕಮಲಾ ರಾಣಿಯು ಅತಿಶಯ ದುಃಖಿಸುತ್ತಾ ಮನಸ್ಸಿನಲ್ಲಿ, ನನಗೆ ಇಂಥ ಪುತ್ರನಾಗುವುದಕ್ಕಿಂತ ನಾನು ಬಂಜೆಯಾಗಿದ್ದರೆ ಒಳ್ಳೆಯದಿತ್ತು. ಸೃಷ್ಟಿಯ ಕೃತ ಭಗವಾನನು ನನಗೆ ಮರಣ ತಂದರೆ ಒಳ್ಳೆಯದಾದೀತು. ಇಂಥ ಮಗನನ್ನು ತೆಗೆದುಕೊಂಡು ನನ್ನ ತಂದೆ ತಾಯಿಗೆ, ಇಷ್ಟ ಮಿತ್ರರಿಗೆ ಹೇಗೆ ಮುಖ ತೋರಿಸುವುದು? ಈ ರೀತಿ ಚಿಂತಿಸುತ್ತಾ ಅಳಹತ್ತಿದಳು. ಆಕೆಯ ಮಾತನ್ನು ಕೇಳಿ ರಾಜನು ಅಲ್ಲಿಗೆ ಬಂದನು. ಅಂಥ ಮಗನನ್ನು ನೋಡಿ ದುಃಖಿಸುವ ತನ್ನ ಪತ್ನಿಯನ್ನು ನೋಡಿ ರಾಜನು ಶಾಂತತನದಿಂದ ಮೃದು ಸ್ವರದಿಂದ ಹೆಂಡತಿಗೆ, ಹೇ ರಾಣಿ, ನೀನು ಹೀಗೆ ದುಃಖಿಸಬೇಡ. ಪೂರ್ವಜನ್ಮದ ಕರ್ಮಾನುಸಾರವಾಗಿ ಮನುಷ್ಯರಿಗೆ ಸುಖ ದುಃಖಗಳು ಪ್ರಾಪ್ತವಾಗುತ್ತವೆ ಮತ್ತು ಸುಖವಾಗಲಿ ದುಃಖವಾಗಲಿ ಬಹಳ ದಿನವಿರುವುದಿಲ್ಲ. ದುಃಖವಾನ್ ಸುಖಮಾಪ್ನೋತಿ ಸುಖವಾನಪಿ ತತ್ಪುನಃ ನ ಹಿ ಶೋಚ್ಯೋ ಹಿ ಬಾಲೋಯಂ ಸಮೀಚೀನೋ ಭವಿಷ್ಯತಿ. ಯಾರು ಇವತ್ತು ಸುಖ ಇರುವರೋ ಅವರೂ ನಾಳೆ ದುಃಖಿತರಾಗುವರು. ಯಾರು ಇವತ್ತು ದುಃಖಿತರಾಗಿರುವರೋ ಅವರೂ ನಾಳೆ ಸುಖಿಯಾಗುವರು. ಆದ ಕಾರಣ ದುಃಖಿಸಬೇಡ. ಈ ಬಾಲಕನೇ ಮುಂದೆ ಉತ್ತಮನಾಗುವನೆಂದು ಏಕೆ ತಿಳಿಯಬಾರದು? ಅವನ ಪೂರ್ವಕರ್ಮ ಹೇಗಿದೆಯೋ ಅದರಂತೆ ಆಗುವುದು. ಮಣಿ, ಮಂತ್ರ ಮತ್ತು ಔಷಧಗಳ ಪ್ರಭಾವ ವಿಲಕ್ಷಣವಿರುವುದು. ನಾವು ವ್ರತ, ದಾನ, ತಪಶ್ಚರ್ಯ, ಯಾತ್ರಾ ಮುಂತಾದ ಪುಣ್ಯಕಾರಕ ಕಾರ್ಯಗಳಿಂದ ಅವನ ಕಲ್ಯಾಣದ ಪ್ರಯತ್ನ ಮಾಡೋಣ ಎಂದು ನುಡಿದನು.